ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಬೆಳಗ್ಗೆ ಬಂದು ಬೆಳಗ್ಗೆ ಬರ್ಬೇಕಾದ್ರೆ ಏಳುವರೆ ಆಯಿತು. ಅಲ್ಲಿಂದ ಯಶವಂತಪುರ ಗುರುಂಟಪಾಳ್ಯ ಅಲ್ಲೂ ಸ್ಟಾಪ್ ಆಗಿತ್ತು. ಅಲ್ಲಿಂದ ಮತ್ತೆ ಬಸ್ ಹತ್ಕೊಂಡು ಇಲ್ಲಿ ಬಂದೆ. ಬಂದು ಇವಾಗೆಲ್ಲ ಫುಲ್ ಫ್ರೆಶ್ ಅಪ್ ಎಲ್ಲ ಆದಿ, ಬಟ್ಟೆ ಗಿಟ್ಟೆ ಎಲ್ಲ ತೊಳೆದು ಹಾಕಿದೆ. ಬನ್ನಿ ಇವತ್ತಿನ ಸೀದಾ ಬ್ಲಾಗ್ ಏನಪ್ಪ ಅಂದ್ರೆ ಏನು ಕೆಲಸ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆಲ್ಲ. ಇವತ್ತು ಮಾತ್ರ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ನಾಷ್ಟಾ, ಪಲಾವ್, ಇಡ್ಲಿ, ರೈಸ್ ಬಾತ್ ಇದು. ಫೈನಲ್ ಈಗ ಇವಾಗ ಗಾಡಿ ಹತ್ರ ಬಂದು ಉಳಿದಿರೋ ಕೆಲಸ ಎಲ್ಲ ಹೇಳಿಬಿಟ್ವಿ ಅವ್ರಿಗೂ. ಯಾಕಂದ್ರೆ ಏನೇನು ಪೇಂಟಿಂಗ್ ಅಷ್ಟೇ ಉಳಿತು ಇವಾಗ. ಸ್ವಲ್ಪ ಎಲ್ಲೆಲ್ಲಿ ಪ್ಯಾಚ್ ವರ್ಕ್ ಇದೆಲ್ಲ ಎಲ್ಲ ಪ್ಯಾಚ್ ವರ್ಕ್ ಅಲ್ಲಿ ಇದೆಲ್ಲ ಉಳಿ ಅಲ್ಲಿ ಅದು ಒಳಗಡೆ ಸೈಡಿಗೆ. ಮತ್ತು ಇದೊಂದು ಇದು ಸಣ್ಣ ಡೋರ್ ಇದೆಯಲ್ಲ, ಈ ಸಣ್ಣ ಡೋರ್ ಕೆಲಸ ಹಾಗೆ ಉಳಿದಿತ್ತು. ಅಂದರೆ ರಬ್ಬರ್ ತೆಗೆದು ಕ್ಲೀನ್ ಮಾಡಿದ್ವಿ, ವಾಪಸ್ ರಬ್ಬರ್ ತೆಗೆದು ಕ್ಲೀನ್ ಮಾಡಿದ್ವಿ. ಇವಾಗ ವಾಪಸ್ ಹಾಕ್ತಾ ಇದ್ದಾರೆ. ಒಳ ಇನ್ನೂ ಒಳಗಡೆ ಎಲ್ಲ ಇದಕ್ಕೆಲ್ಲ ರಿಬಿಟ್ ಹೊಡಿಬೇಕು. ಒಳಗೆ ಡೋರ್ ಎಲ್ಲ ಕಿತ್ತೈತಿ, ಡೋರ್ಗೆಲ್ಲ ರಿಬಿಟ್ ಹೊಡಿಬೇಕು. ಮ್ಯಾಗ ನೋಡಿ ಡೋರ್ ಹೆಂಗಾಗೈತಿ. ಈ ಕಡೆ ಇದು ಎರಡು ಪೀಸ್ ಆಗೈತಿ, ಈ ಕಡೆ ಇದು ಎರಡು ಪೀಸ್ ಆಗೈತಿ. ಇದಕ್ಕೆಲ್ಲ ರಿಬಿಟ್ ಹೊಡಿಬೇಕು ಇಷ್ಟಕ್ಕೂ. ಸ್ವಲ್ಪ ಎಲ್ಲೆಲ್ಲಿ ಪ್ಯಾಚ್ ವರ್ಕ್ ಇತ್ತಲ್ಲ ಎಲ್ಲ ಕಂಪ್ಲೀಟ್ ಮಾಡಕ್ಕೆ ಹೇಳಿ ಈಗ ಮಾಡ್ತೀನಿ ಅಂತ ಹೇಳ್ಯಾರ ಇವತ್ತು. ಇವಾಗ ನಾವು ಒಂದು ಎರಡು ಐಟಮ್ಸ್ ತರಕ್ಕೆ ಹೋಗ್ಬೇಕು. ಫೋರ್ ಇಂಡಿಕೇಟರ್ ಕಟೋರ್ ಸ್ವಿಚ್ಚು ಮತ್ತು ಒಳ್ಳೆ ಲಾಕರ್, ಅದೊಂದು ಎರಡು ಐಟಮ್ಸು, ಮತ್ತೊಂದು ಗಾಡಿ ಬಂದ್ ಮಾಡೋದೊಂದು ಕೇಬಲ್. ಈ ಮೂರು ಐಟಮ್ಸ್ ಬೇಕೀಗ, ಇಂಪಾರ್ಟೆಂಟ್ ಯೂಸ್ ಆಗುವಂಥ ಮೂರು ಐಟಮ್ಸ್ ಬೇಕು, ಬಾಕಿದೇನಿಲ್ಲ. ಇವಾಗ ಎಲ್ಲೇ ಹೋಗ್ಬೇಕಂತ ಹೇಳ್ಯಾರ, ಹೋಗಿ ಬರೋಣ ನೋಡಿ ಅಲ್ಲಿಗೆ. ಫ್ರೆಂಡ್ಸ್, ಇವಾಗ ನಾ ಎಲ್ಲಿ ಬಂದಿದ್ನಪ್ಪ ಅಂದ್ರೆ ಅಶೋಕ್ ಲೇಲ್ಯಾಂಡ್ ಶೋರೂಮ್ ಸರ್ವಿಸ್. ಇಲ್ಲೇ ಟೋಲ್ ನಾಕ ಇದೆಯಲ್ಲ, ಗುರುಂಟಪಾಳ್ಯ ಹೋಗ್ಬೇಕಾದ್ರೆ ಟೋಲ್ ಬರುತ್ತಲ್ಲ, ಟೋಲ್ ಅಪೋಸಿಟ್ ಮುಂದೆನೇ ಲೆಫ್ಟ್ ಸೈಡಿಗೆ ಐತಿ. ಇಲ್ಲಿ ಬಂದಿದ್ದೆ. ಇಲ್ಲಿ ಬಂದು ನಾನು four indicator switch, cable, lock ಬೇಕಾಗಿತ್ತು. ಬಂದರೆ ಒಂದು ಸಿಗಲಿಲ್ಲ. ಬಿ ಎಸ್ ತ್ರೀ ಗಾಡಿದು ಒಂದು ಸ್ಪಾರ್ಟ್ಸು ಸಿಗಲಿಲ್ಲ ಇಲ್ಲೇ. ಹಾಗಾಗಿ ವಾಪಸ್ ಇವಾಗ ಬೇರೆ ಕಡೆ ಹೋಗ್ತಾ ಇದ್ದೀನಿ. ನಾ ಏನೋ ದೊಡ್ಡ ಶೋರೂಮ್ ಒಳಗಡೆ ಎಲ್ಲ ಸಿಗ್ಬೋದು ಅಂತ ಮಾಡ್ಕೊಂಡಿದ್ದೆ, ಸಿಗಲಿಲ್ಲ. ಬರ್ರಿ ಇವಾಗ ಸೀದಾ ಹೋಗೋಣಂತ. ಫ್ರೆಂಡ್ಸ್, ಇವಾಗ ನಾವೆಲ್ಲಿದ್ದೀವಪ್ಪ ಅಂದ್ರೆ ಸಿದ್ದಯ್ಯ ರೋಡಿಗೆ ಬಂದೀವಿ. ಸ್ಪೇರ್ ಪಾರ್ಟ್ಸ್ ತೊಗೊಂಬರಕ್ಕೆ ಬಂದಿದ್ದೀವಿ ಇಲ್ಲೇ ಬೆಂಗಳೂರು ಸಿದ್ದಯ್ಯ ರೋಡ್ ಫೋರ್ ಕ್ರಾಸ್. ಇವಾಗ ನಿಮ್ಗೆ ಏನೇನು ಸಿಗ್ತಾವೆ ಇಲ್ಲೆಲ್ಲ ಅಂತಂದು ಒಂದು ಫುಲ್ ತೋರಿಸ್ಬಿಡ್ತೀನಿ. ಈ ಆಟೋಮೊಬೈಲ್ಸ್ನಾಗ Bharat Benz, Tata, Mahindra, twelve wheel, ten wheel, ಈ ಥರ ಇಂಜನ್ನು ಎಲ್ಲ ಸ್ಪೇರ್ ಪಾರ್ಟ್ಸ್, ಗೇರ್ ಬಾಕ್ಸು ಪ್ರತಿಯೊಂದೂ ಸಿಗ್ತಾವೆ. ಇಲ್ಲಿ ಬಂದು ನೋಡಲಿ ಎಲ್ಲ ಫುಲ್ ಸಿಗ್ತಾವೆ ನಿಮಗೆ.
ಮತ್ತು ಇನ್ನೊಂದು ನೆಕ್ಸ್ಟ್ ಕೇಬಲ್ ಒಂದು ಬೇಕಾಗಿತ್ತು ನಮಗೆ. ಅಲ್ಲೇ ಸಿಗ್ತಾರ?
ಮುಂದೆ ಜಾಲಿ ಮಾತಾಡೋದು.
ಅಲ್ಲೆಲ್ಲ ಅಲ್ಲೇ ಅಲ್ಲ ಕೇಬಲ್ ಅದು ಬಂದ್ ಮಾಡೋದು ಕೇಬಲ್ ಬರುತ್ತಲ್ಲ, ಬಿ ಎಸ್ ವಿ ಗಾಡಿದು ಬಂದ್ ಮಾಡೋ ಕೇಬಲ್,
ಯಾವ ಕೇಬಲ್ ಅದೇ ಅದೇ ಎಲ್ಲ ಕೇಬಲ್. ಹಾಂ ಹಾಂ ಹ್ಞೂ ಎಲ್ಲ ಎಲ್ಲ ಹೋಗುತ್ತೆ.
ಇಂಜಿನ್ ಆಫ್ ಮಾಡೋದು ಕೇಬಲ್ ಬರೋದು. ನಿಮಗೆ ಹಬ್ಬು, ಕ್ರೌನು, ಇಂಜನ್ ನೋಡಿ, ಇಂಜನ್ ಹೆಂಗಿದೆ ಇದು. ಯಾವುದಿದು? ಮಹೇಂದ್ರ ಬಿ ಎಸ್. ಇಷ್ಟು engine, four engine, ten wheel, twelve wheel ಎಲ್ಲ ಸೆಕೆಂಡ್ ಹ್ಯಾಂಡ್ಸ್ನಾಗ ಸಿಗ್ತಾವೆ ನಿಮಗೆ. ನೀವು ಎಲ್ಲಿ ಬಂದ್ರೆ ನಿಮಗೆ ಪ್ರತಿ ನಮಗೆ ಬೆಂಗಳೂರಾಗ ನನಗೆ ಗೊತ್ತಿದ್ದಿಲ್ಲ, ಇದು ಫಸ್ಟ್ ಟೈಮ್ ನಮಗೆ ಗಾಡಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗೋದು ಎಲ್ಲಪ್ಪ ಅಂದ್ರೆ ದೊಡ್ಡ ಗಾಡಿಯಿಂದ ಹಿಡ್ಕೊಂಡು ಸಣ್ಣ ಬೈಕಿನ ಮಟ್ಟ. ನೀವೇನಿಲ್ಲ, ಸಿದ್ದಯ್ಯ ರೋಡಿಗೆ ಬಂದುಬಿಟ್ರೆ ನೀವೆಲ್ಲ ಫೋರ್ ಕ್ಲಾಸ್ ಎಲ್ಲ ಸಿಗ್ತಾವೆ. ಇಲ್ಲಿ ಆಟೋಮೊಬೈಲ್ಸ್, ಜಾಲಿ ಆಟೋಮೊಬೈಲ್ಸ್ ಇಲ್ಲೊಂದಿದೆ ನೋಡಿ. ಈ ಅದರ ಅಪೋಸಿಟ್ ಇದು ಫೋರ್ ಕ್ರಾಸ್ ರೋಡ್ ಇದು. ಫೋರ್ ಕ್ರಾಸ್ ಇವಾಗ ಇಲ್ಲೊಂದು ಈ ಆಟೋಮೊಬೈಲ್ಸ್ ಇಲ್ಲಿದೆ ನೋಡಿ, ಮುನ್ನೀರ್ ಆಟೋಮೊಬೈಲ್ಸ್ ಅಂತಂದು. ಹಾಂ, ನಮಗೆ ಬೇಕಾಗಿರೋದು ಎಲ್ಲ ಐಟಮ್ಸು ಇಲ್ಲೇ ಸಿಗ್ತಾವೆ. ಇವಾಗ ಏನಿದೆ ತೊಗೊಂಡೋದು ಹೋಗೋದು ಒಂದೇ ಕೆಲಸ. ನಿಮ್ಗೇನಾದರೂ ಬೇಕಾದ್ರೆ ಗಾಡಿದು ಎಲ್ಲ ಸ್ಪೇರ್ ಪಾರ್ಟ್ಸು ಇಲ್ಲಿ ಬಂದು ಬಿಡ್ರಿ. ನಿಮ್ಗೆ ಯಾವ್ಯಾವ ಗಾಡಿ, ಕ್ಯಾಂಟ್ರ್ ಗಾಡಿ ಎಲ್ಲ ಸಿಗ್ತಾವೆ. ತೋರಿಸ್ತೀನಿ ನಿಮಗೆ ಒಂದೊಂದು ಒಂದೊಂದು ಆಟೋಮೊಬೈಲ್ಸ್. ಫ್ರೆಂಡ್ಸ್, ಇವಾಗ ಟೋಟಲ್ ಆಗಿ ಸಿದ್ದಯ್ಯ ರೋಡಿಂದ ಒಂದನೇ ಕ್ರಾಸಿಂದ ಹಿಡ್ಕೊಂಡು ಎಂಟನೇ ಒಂಬತ್ತನೇ ಕ್ರಾಸ್ ಮಟ್ಟ ಹೋಗಿ ಬಂದೆ ನಾನು. ಆದರೆ ನಾವು ಅಂದ್ಕೊಂಡಿದ್ದು ಸ್ಪಾಟ್ಸ್ ನನಗೆ ಎರಡು ಸಿಕ್ಕು, ಒಂದು ಮಾತ್ರ ಸಿಗಲಿಲ್ಲ. ಇಲ್ಲೇನಪ್ಪ ಅಂದ್ರೆ ಎಲ್ಲ ಗುಜ್ರೆ ಐಟಮ್ಸ್ ಸೆಕೆಂಡ್ ಹ್ಯಾಂಡು, ಒಳ್ಳೆ ಹೊಸವು ಸೇಲ್ ಮಾಡ್ತಾರೆ, ಸೆಕೆಂಡ್ ಹ್ಯಾಂಡ್ನು ಸೇಲ್ ಮಾಡ್ತಾರೆ. ಇದಕ್ಕಿಂತ ಜೆ ಸಿ ನಗರ್ ಅಂತ, J C road, J C ರೋಡಲ್ಲಿ ಎಲ್ಲ ಹೊಸವು ಸಿಗ್ತಾವಂತ ಅಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ. ಇವಾಗ ಇಲ್ಲಿ ಬಿಟ್ರೆ ನೆಕ್ಸ್ಟ್ ಇವಾಗ ಅಲ್ಲೇ ಹೋಗ್ಬೇಕು, ಅದಕ್ಕೋಸ್ಕರ. ಇಲ್ಲೇ ಸೆಕೆಂಡ್ ಹ್ಯಾಂಡು ಡಿಕ್ಸು, ಹೊಸದು ಡಿಕ್ಸ್ ಸಿಗ್ತಾವು. ಇಲ್ಲೇ ನೋಡಿ ಹೊಸ ಡಿಕ್ಸ್ ಇವೆಲ್ಲ ಟೆನ್ ವಿಲ್ಲಿನ್ ಹತ್ತು ಬೋಲ್ಟಿನ ಅಜ ಹತ್ತು ಇಪ್ಪತ್ತು ಅಂತೀವಲ್ಲ, ಅದೇ ಹಜಾರ್ ಬೀಸ್ ಅಂತಾರಲ್ಲ ಆ ಡಿಕ್ಸ್ ಇದು ಹೊಸದು. ಸೆಕೆಂಡ್ ಹ್ಯಾಂಡ್ ಡಿಕ್ಸ್ ಅದು ಇದೆ. ನಮಗೆ ಇವಾಗ ಲಾಕ್ ಎಲ್ಲ ಸಿಕ್ಕಿದ್ದು ಇದೆ ಆಟೋಮೊಬೈಲ್ಸ್ ನೋಡಿ, ಎಸ್ ಬಿ ಆಟೋಮೊಬೈಲ್ಸ್. ಇವಾಗ ಇಲ್ಲಿ ಏನೇನು ಎಲ್ಲ ಅದ, ಎಲ್ಲ ಹೊಸವು ಹಳೆವು ಎಲ್ಲ ಅದಾವಪ್ಪ. ಸೀದಾ ನೋಡಲ್ಲಿ Tata bumper, Tata bumper second hand ಹೊಸ ಶೋ ಪೀಸ್ ಎಲ್ಲ ಎಲ್ಲ ಎ ಟು ಜೆಡ್ ನೋಡ್ರಲ್ಲ. ನಾನು ಮುಂಬೈದಾಗ ಒಂದು ಅಂಗಡಿ ತೋರಿಸಿದ್ನಲ್ಲ, ಅದೇ ಥರ ಇಲ್ಲಿ ಅಂಗಡಿ ಇದಾವೆ. ಅಂಗಡಿ ಎಲ್ಲ ಫುಲ್ ಹೊಸವು ಸೆಕೆಂಡ್ ಹ್ಯಾಂಡು ಎಲ್ಲ ಸ್ಪಾರ್ಟ್ಸು, ಗಾಡಿಯು ಸ್ಪಾರ್ಟ್ಸ್ ಎಲ್ಲ ಸಿಗ್ತಾವೆ ಇಲ್ಲಿ.
ನಿಮ್ಮ ಹತ್ರ ಯಾವ್ಯಾವ ಗಾಡಿ ಸ್ಪಾರ್ಟ್ಸ್ ಎಲ್ಲ ಸಿಗ್ತಾವೆ ನಿಮ್ಮ ಹತ್ರ?
ಹ್ಞೂ.
ಯಾವ್ಯಾವ ಗಾಡಿ ಸ್ಪಾರ್ಟ್ಸ್ ಎಲ್ಲ ಸಿಗ್ತಾವೆ?
ಯಾವ ಗಾಡಿದು?
ಗಾಡಿ ಗಾಡಿ ಅಂದರೆ
ಮೆಕ್ಯಾನಿಕಲ್ ಇಲ್ಲ, ಬರೀ ಕ್ಯಾಬಿನ್ ಸಿಗುತ್ತೆ ಸರ್.
ಕ್ಯಾಬಿನ್ ಕ್ಯಾಬಿನ್ ಐಟಮ್ಸ್ ಎಲ್ಲ ಸಿಗ್ತಾವಲ್ಲ. ಹ್ಞೂ ಅಂದರೆ ಕ್ಯಾಂಟ್ರ್ ಗಾಡಿ, ಈ ಥರ ಲ್ಯಾಲೆಂಡು ಈ ಥರ ಇರುತ್ತಲ್ಲ, ಅದಕ್ಕೆ ಕೇಳಿದೆ. ಅದೊಂದು ಲಾಕ್ ಕೊಡಿ ನಮ್ಗೆ, ಲಾಕ್.
ಯಾವ
ಅದು ಆವಾಗಲೇ ತೋರಿಸಿದ್ದೆ ಅದೇ.
ಏನು ಹೇಳಿ?
ಲಾಕ್ ಲಾಕ್ ತೆಗಿಸಿ ಹೇಳಿ.
ये इसकी लेटेस्ट डोर लगा था नहीं है, दुबई लक आउटर हैंडल.
ಆವಾಗಲೇ ತೆಗಿಸಿ ಹೋಗಿದ್ದೆ ಅದೇ.
ಇಲ್ಲ ಇಲ್ಲ.
ಜೆ ಸಿ ರೋಡ್ನ್ಯಾಗ ಲೈಲ್ಯಾಂಡ್ ಮೋಟರ್ಸ್ ಇಲ್ಲೇ ಎಲ್ಲ ಸಿಗ್ತಾವೆ ನೋಡ್ರಿ ಗಾಡಿವು. ಇವಾಗ ನಾನು ತೊಗೊಂಡಿದ್ದೆ ಬ್ಯಾಕ್ ಮೀಟ್ರ್ ಬ್ಯಾಕ್ ಕವರು ಮತ್ತು ಕಟೌಟ್ರ್ ಸ್ವಿಚ್ ಫೋರ್ ಇಂಡಿಕೇಟ್ರ್ ಇಲ್ಲೇ ಸಿಕ್ತು, ಜೆ ಸಿ ರೋಡ್ನ್ಯಾಗ ಸಿಕ್ತು. ಇವಾಗ ಸೀದಾ ವಾಪಸ್ಸು ಎಲ್ಲ ಸಾಮಾನು ತೊಗೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗ್ಬೇಕು ಇವಾಗ.
The next day.
Friends, ಇವತ್ತು ಗಾಡಿ ಹತ್ರ ಬಂದೀವಿ. ನಿನ್ನೆ ಎಲ್ಲ ಸಾಮಾನೆಲ್ಲ ಕೊಟ್ಟೋಗಿದ್ವಿ. ಇವತ್ತು ವಾಪಸ್ಸು ಮೀಟರ್ದೇನೋ ರೆಡಿ ಮಾಡ್ಬೇಕಂತ ಅದಕ್ಕೋಸ್ಕರ ಬಂದೀವಿ. ಇದು ಮೀಟರ್ ಬ್ಯಾಕ್ ಕವರ್ ತೊಗೊಂಬಂದಿದ್ದಲ್ಲ, ಮೀಟರ್ ಬ್ಯಾಕ್ ಕವರು ಇಲ್ಲಿ ಹಾಕಲ್ಲ ಅಂತ, ಬೇರೆ ಕಡೆ ಹಾಕಿಸ್ಬೇಕಂತ. ಇವರು ಹಾಕಂಗಿಲ್ಲ ಅಂತ, ಇವರಿಗೆ ಇದು ಅಷ್ಟೊಂದು ಐಡಿಯಾ ಇಲ್ಲ, ಅದಕ್ಕೆ ಬೇರೆ ಕಡೆ ಹೋಗಿ ಹಾಕಿಸ್ಬೇಕಂತ. ಇದನ್ನು ಫಿಟ್ ಮಾಡ್ಲಿಕ್ಕೆ ಕೊಡೋಕೆ ನಾಲ್ಕುನೂರು ರೂಪಾಯಿ ಕೇಳ್ತಾ ಇದ್ದಾರೆ, ಓನ್ಲಿ ಬ್ಯಾಕ್ ಕವರ್ ಅಷ್ಟೇ. ಇವಾಗ ಇದನ್ನೆಲ್ಲ ತೊಗೊಂಡೋಗಿ ಮಾಡಿಸ್ಕೊಂಡು ಬರ್ಬೇಕು. ಇವರೇ ಮಾಡಿಸ್ಕೊಂಡು ಬರ್ತೀನಿ ಅಂದ್ರೆ ಎಷ್ಟಣ್ಣ? ನಾಲ್ಕುನೂರು ರೂಪಾಯಿ ಇರಲ್ಲ.
ಹ್ಮ್.
ಹ್ಞೂ ಇದ್ಯಾಕೆ ಜ ಬೇಗ ಹಾಳಾಗುತ್ತೆ ಈ ಥರ? ಅದು ಬ್ಯಾ
ಬಲ್ಪ್ ಉರಿತದಲ್ಲ, ಪಾರ್ಕಿಂಗ್ ಲೈಟ್ ಎಲ್ಲ ಉರಿತದಲ್ಲ, ಹೀಟಾಗಿ ಮೆಲ್ಟ್ ಆಗೋಗಿದೆ.
ಹಾಂ ಹಾಂ ಹಿಲ್ಟಾಗಿ ಹಿಲ್ಟಾಗಿ ಇದು ಹೋಗಿರ್ತದಲ್ಲ.
ಹೀಟಾಗಿ ಮೆಲ್ಟ್ ಆಗೋದು.
ಹ್ಞೂ ಆಯಿತು, ಹೋಗಿ ರೆಡಿ ಮಾಡ್ಸೋಣ. ಮೀಟರ್ದು ಬ್ಯಾಟ್ ಬ್ಯಾಕ್ ಕವರೆಲ್ಲ ಹಾಕಿದ್ವಿ ನೋಡಿ, ಎಲ್ಲ ಬ್ಯಾಕ್ ಕವರೆಲ್ಲ ಹಾಕಿದ್ವಿ. ಇವಾಗ ಇದರಲ್ಲಿ ಒಂದಿಷ್ಟು ಓಲ್ಡ್ರ್ ಹೋಗ್ಯಾವು, ಬಲ್ಪ್ ಓಲ್ಡ್ರ. ಮತ್ತು ಒಳ್ಳೆ ಹೊಸದೆಲ್ಲ ಹಾಕಿದ್ಮ್ಯಾಗ ಈ ಥರ ಇದೆ ನೋಡಿ ಹೊಸದು. ಎಲ್ಲ ಫಿಟ್ ಮಾಡ್ಯಾನ. ಫಿಟ್ ಅಂದ್ರೆ ಫುಲ್ ಫಿಟ್ ಇಲ್ಲ, ಕಲೆಕ್ಷನ್ ಅಷ್ಟೇ ಕೊಟ್ಟಾನ. ಇವಾಗ ಒಂದಿಷ್ಟು ಓಲ್ಡ್ರ್ ಹೋಗ್ಯಾವ ಈ ಥರ ವಯ ವೈರ್ ಎಲ್ಲ ಕಟ್ಟಾಗಿ ನೋಡಿ. ಈಗ ಇದು ವೈರ್ ಕಟ್ಟಾಗಿದೆ, ಈ ವೈರ್ ಕಟ್ಟಾಗಿದೆ, ಈ ವೈರ್ ಕಟ್ಟಾಗಿದೆ. ಇವು ಕಟ್ಟಾಗಿದೆ, ಓಲ್ಡ್ರ್ ಚೇಂಜ್ ಮಾಡಬೇಕು, ಬಲ್ಬ್ ಹಾಕ್ಬೇಕು. ಇವಾಗ ಇವಾಗ ಒಂದು ಹತ್ತು ಬಲ್ಬ್ ಬೇಕು ಇದಕ್ಕೆ. ಒಂದು ಹತ್ತು ಬಲ್ಪು, ಒಂದು ಆರು ಹೋಲ್ಡ್ರ. ಆರು ಹೋಲ್ಡ್ರ್ ಅಂದರೆ ಮುನ್ನೂರು ರೂಪಾಯಿ. ಮುನ್ನೂರು ಪ್ಲಸ್ ಬಲ್ಪ್ ಒಂದು ಹತ್ತು ರೂಪಾಯಿಗೆ ಒಂದು ಬಲ್ಪ್ ಸಿಗ್ತಾವೆ ಅಷ್ಟೇ. ಆವಾಗಲೇ ಕಂಡೀಷನ್ ಆಗುತ್ತೆ, ಮೀಟರ್ದು ಏನು ಕಿರಿಕಿರಿ ಇರಂಗಿಲ್ಲ. ಚೆನ್ನಾಗಿ ಲೈಟೆಲ್ಲ ಹತ್ತು ಒಳಗಡೆ ಎಲ್ಲ ಐತಲ್ಲ, ಪಾರ್ಕಿಂಗು, ಬ್ಯಾಟ್ರಿ, ಹೆಡ್ಲೈಟು ಇವೆಲ್ಲ ವರ್ಕ್ ಆಗಬೇಕು ಡ್ರೈವರಿಗೆ. ಒಟ್ಟು ಇದು ಮೀಟ್ರಲ್ಲಿ ಏನಂದ್ರೆ ಎಲ್ಲ ಚೆನ್ನಾಗಿ ವರ್ಕ್ ಮಾಡಬೇಕು ಅಂದ್ರೆ ಅವ್ನ್ಗೆ ಈಸಿಯಾಗಿ ಗೊತ್ತಾಗುತ್ತೆ.
ಒಂದು ಹತ್ತಿತ್ತು ಬಿಟ್ಟಿತ್ತು ತಳಗಿಳಿದಾಗ ಹೆಡ್ಲೈಟ್ ಐತೆ ಅಂತ ಅನ್ನೋದು ಗೊತ್ತಾಗೋದು, ಮ್ಯಾಗಿದ್ದಾಗ ಏನೂ ಗೊತ್ತಾಗಲ್ಲ. ಆ ಥರ ಸಿಸ್ಟಮ್ ಇರಬಾರ್ದು. ಒಟ್ಟು ಕ್ಲಿಯರಾಗಿ ಮೀಟ್ರ್ನಲ್ಲಿ ಎಲ್ಲ ಆ ಥರ ಕಲೆಕ್ಷನ್ ಆನ್ ಇರಬೇಕು ಅಂದಾಗ ಈಸಿ. ಎಲ್ಲ ಕ್ಲೀನ್ ಮಾಡಾಕಿ ಎಲ್ಲ ಹೊಸ ಮೀಟ್ರ್ ಆಗೈತೆ ನೋಡಿ. ಇವಾಗ ಹೊಸ ಮೀಟರ್ಸ್ ಏನು ಕಾಣುತ್ತೆ, ಕ್ಲಿಯರ್ ಆಗೈತಿ. ಹೀಟ್ ಮೀಟ್ರ್, ಡೀಸೆಲ್ ಮೀಟ್ರ್, ಎರಡು air meter, R P M speed, ಇವಿಷ್ಟ metre kilometre ಅಂತ ಇದ್ರ ತೋರಿಸುತ್ತೆ. ಇವೆಲ್ಲ ಲೈಟ್ ಸಿಂಬಲ್. ಇವತ್ತು ಸಂಡೇ, ಇವರು ಏನು ಕೆಲಸ ಜಾಸ್ತಿ ಏನು ಮಾಡಿಲ್ಲ. ನಾನೇ ಬಂದು ಇದು ಇದನ್ನು ಮಾಡ್ಸಕ್ಕಂತಲೇ ಬಂದಿದ್ದು ನೋಡಿ ಇವತ್ತು ಕೆಲಸ. ಬರೀ ಈ ಮೀಟರ್ ಹೇಳಾಕ, ತೋರ್ಸಕ್ಕೆ, ಮಾಡ್ಸಕ್ಕಂತಲೇ ಬಂದೀನಿ. ಗಾಡಿ ಇದನ್ನು ರಿಲೀಸ್ ಮಾಡೋದು ಒಂದನೇ ತಾರೀಕಿನ ಮೇಲೆ ರಿಲೀಸ್ ಆಗುತ್ತೆ. ಅಷ್ಟರೊಳಗೆ ಇವರೆಲ್ಲ ಪೇಂಟ್ ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ನಾನು ಅದಕ್ಕೆ ಸುಮ್ಮನೆ ಡಿಲ್ಲಾಗಿಬಿಟ್ಟೀನಿ ಕೆಲಸ ಮಾಡೋಕ್ಕೆ ಇವ್ರಿಗೆ. ವಾಪಸ್ ಇವಾಗ ಹೋಗ್ಬೇಕು. ಫ್ಯಾನ್ ಇಲ್ಲಿ ಫಿಟ್ ಆಗಿದೆ ನೋಡಿ, ಫ್ಯಾನ್. ಇದು ಲೈಟ್ ನೋಡಿಲ್ಲ, ಲೈಟ್ ಒಳಗೆ ಲೈಟ್, ಇದು ಲೈಟ್ ಕವರ್ ಐತಿ. ಇದ್ರಾಗ ಒಂದು ಲೈಟ್ ಹಾಕ್ಸ್ಬಿಟ್ಟು ಸಪ್ರೇಟ್ ಬೆಳ್ಳಗೆ ಬೆಳಗ್ಗೆ ಬೆಳ್ಳೆ ಅಂತಂದು ಸಿಂಪಲ್ಲಾಗಿ.
The next day.
ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ರೂಮಿಂದ ಎಲ್ಲ ನಾಷ್ಟ ಎಲ್ಲ ಮಾಡ್ಕೊಂಡು ಹೋದ್ವಿ. ಇವತ್ತು ನಮ್ಮ ಅಣ್ಣಾರು ಬಂದಿದ್ದರು, ರೂಮಲ್ಲಿ ನಾಷ್ಟ ಮಾಡಿದ್ರು. ಹಾಗಾಗಿ ಇವಾಗ ನಾಷ್ಟ ಮಾಡ್ಕೊಂಡು ಸೀದಾ ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಫೈನಲಾಗಿ ಇವಾಗ ಗಾಡಿ ಹತ್ರ ಬಂದ್ವಿ. ಸೀದಾ ಬಸ್ ಹತ್ಕೊಂಡು ಲಾರಿಗೆ ಹತ್ಕೊಂಡು ನಮ್ಮ ಗಾಡಿ ಹತ್ರ ಬಂದ್ವಿ. ಇವತ್ತು ಪೇಂಟ್ ಫೈನಲ್ ಮಾಡ್ತೀನಿ ಅಂತ ಹೇಳ್ಯಾರ. ಪೇಂಟಿನ ಕೆಲಸ, ಪೇಂಟ್ ಏನು ಉಳಿದಿತ್ತಲ್ಲ ಕಂಟೈನರ್ ಮೇಲೆ ಒಳಗಡೆ ಎಲ್ಲ ಹೊಡಿದಿತ್ತಲ್ಲ, ಅದನ್ನು ಫೈನಲ್ ಆಗುತ್ತೆ ಇವತ್ತು. ಇವತ್ತಿಗೆ ಇವ್ರ ಕೆಲಸ ಎಂಡ್ ಆಗುತ್ತೆ ಇವತ್ತು. ಇವತ್ತಿಂದ ಇವ್ರ ಕೆಲಸ ಮುಕ್ತಾಯ. ನಾಳೆಯಿಂದ ಕೆಲಸ ಇವ್ರದ್ದು, ಈ ಗಾಡಿಗೆ ಕೈ ಹಚ್ಚುವಂಥದ್ದಿಲ್ಲ. ಇವತ್ತು ಫೈನಲ್ ಮಾಡ್ತೀವಲ್ಲ. ಫೈನಲ್ ಆಗಿ ನಿನ್ನೆ ನಾವು ಮೀಟರ್ ಬೋರ್ಡ್ ಫಿಟ್ ಮಾಡಿದ್ರಲ್ಲ, ಇವತ್ತು ವಾಪಸ್ ಮೀಟರ್ ಬೋರ್ಡ್ ತೆಗೆದು ಓಲ್ಡ್ರ ಹಾಕ್ತಾ ಇದ್ದಾರೆ. ಇವು ಓಲ್ಡರ್ ನೋಡಿ, ಇದೇ ಓಲ್ಡರ್. ಒಳಗಡೆ ಬಲ್ಬ್ ಇರ್ತಾವೆ. ಬಲ್ಬ್ ಹತ್ತು ರೂಪಾಯಿಗೆ ಒಂದು, ಓಲ್ಡರ್ ನೋಡಿದ್ರೆ ಕಾಸ್ಟ್ಲಿ ಅಷ್ಟೇ. ಎಷ್ಟು ಅಂದ್ರೆ ಐವತ್ತು ಅರವತ್ತು ರೂಪಾಯಿಗೆ ಒಂದು ಓಲ್ಡರ್ ಬೀಳುತ್ತೆ ಹೊರಗಡೆ. ಆದರೆ ಇದು ಒರ್ಜಿನಲ್, ಇದು ಬೇರೆ ಮೀಟ್ರಿಂದ ತೆಗೆದು ಹಾಕಿರೋದು. ಇದು ಒರಿಜಿನಲ್ ಓಲ್ಡರ್. ಅಂದರೆ ಜಾಸ್ತಿ ಹೊತ್ತು ಬಲ್ಬ್ ಉರಿದಾಗ ಇದು ಮೆಲ್ಟ್ ಆಗಬಾರ್ದು. ಇಷ್ಟು ಇದೇನಕ್ಕೆ ಕೆಲವೊಂದು ಓಲ್ಡರ್ಗಳೇ ಮೆಲ್ಟ್ ಆಗಿ ಇದರಿಂದ ಮತ್ತೆ ಅದು ಸಾಲ್ಟ್ ಅದು ಎಲ್ಲ ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ಇವನೇ ಹಾಕಿಸ್ತಾ ಇರೋದು. ಡೂಪ್ಲಿಕೇಟ್ ಬೇಡ, ಒರಿಜಿನಲ್ ಹಾಕ್ಸೋಣ ಅಂತಂದು. ಬಲ್ಪ್ ಎಲ್ಲ ತೊಗೊಂಬಂದು ನೋಡ್ಗ, ಬಲ್ಪು ಇಷ್ಟು ಓಲ್ಡರ್ ಒಂದು ಎರಡು ಮೂರು ನಾಲ್ಕು ಐದು ಆರು ಓಲ್ಡರ್ ಹಾಕ್ಬೇಕು ಇದಕ್ಕೆ. ಅಂದಾಗ ಎಲ್ಲ ಲೈಟು ಚಂದಾಗ ಕಾಣ್ತಾವು ಮೀಟ್ರ್ನಾಗೆ. ಇಲ್ಲಪ್ಪ ಅಂದ್ರೆ ಇದ್ರೊಂದು ಲೈಟ್ ಅದರ ಕಾಣತ್ತೆ, ಅದ್ರೊಂದು ಲೈಟ್ ಇದ್ರ ಕಾಣ್ತೈತಿ. ಫೈನಲ್ ಇವಾಗೆಲ್ಲ ಮೀಟ್ರ್ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿ. ಇಲ್ಲ ಇವಾಗ ಏರ್ ಪೈಪ್ಸ್ ಮೀಟ್ರದ ಎಲ್ಲ ಬಲ್ಪ್ ಎಲ್ಲ ಹಾಕಿದ್ವಿ, ಓಲ್ಡರ್ ಎಲ್ಲ ಹಾಕಿದ್ವಿ. ಇವಾಗ ಕಂಡೀಷನ್ ಆಯ್ತಿದೆ ಇವಾಗ.
ಫ್ರೆಂಡ್ಸ್, ಇವಾಗ ಕೆಲಸ ಏನೇನು ಆಯ್ತಪ್ಪ ಅಂದ್ರೆ ಮೀಟ್ರ್ ಬೋರ್ಡಿಂದೆಲ್ಲ ಕೆಲಸ ಕಂಪ್ಲೀಟ್ ಆಯಿತು. ಬಟ್ ಇನ್ನೂ ಕೆಲಸ ಉಳ್ದಾವು. ಏನೇನು ಕೆಲಸ ಉಳ್ದಾವಪ್ಪ ಅಂದ್ರೆ ಇವಾಗ ಪೇಂಟ್ ಮಾಡ್ತಾಯಿದ್ರು, ಪೇಂಟಿಂದು ಸ್ವಲ್ಪ ಸಮಸ್ಯೆ ಆಯಿತು, ಅದಕ್ಕೋಸ್ಕರ ಪೇಂಟು ಪೆಂಡಿಂಗ್ ಆಗೈತಿ. ಏನೇನಂತ ಹೇಳ್ತೀನಿ ನೋಡಿ. ಇವಾಗ ಮುಂದ್ಗಡೆ ಹೆಡ್ಲೈಟ್ ಫೈಬರ್ ಎಲ್ಲ ಮೊನ್ನೆ ಪೇಂಟ್ ಮಾಡಿದಲ್ಲ, ರೀಸೆಂಟ್ಲಾಗಿ ಇವಾಗ ಪೇಂಟ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ಕಟ್ ಮಾಡಿದ್ದು ಈ ಥರ ಆಗೈತೆ ನೋಡ್ರಿ. ಮಷಿನ್ಲೇ ಕಟ್ ಮಾಡಿದ್ರೆ ಚೆನ್ನಾಗಾಗೈತೆ, ಈ ಬ್ಲೇಡ್ಲೇ ಕಟ್ ಮಾಡಲ್ಲ ಅದಕ್ಕೆ ಈ ಥರ ಹೊರಗಡೆ ಏನು ಕಾಣಂಗಿಲ್ಲ, ಒಳಗಡೆ ಮಾತ್ರ ಈ ಥರ ಕಾಣತ್ತೆ. ಫುಲ್ ಪೇಂಟ್ ಮಾಡ್ಯಾರ. ಇವಾಗ ನೆಕ್ಸ್ಟು ಮೇಲೆ ಏನು ಮಾಡ್ಯಾರಪ್ಪ ಅಂತಂದು ಕಂಟೈನರ್ ಮೇಲೆ ಮೊನ್ನೆ ನಾವು ಎಲ್ಲ ತೆಗೆದು ತೆಗೆದು ಜಂಗೆಲ್ಲ ಹಾಕಿದ್ವಲ್ಲ, ಅಲ್ಲೇ ಅವರು ಕಾರ್ಪೇಚ್ ಹಾಕ್ಯಾರ. ಕಾರ್ಪೇಚು ಪೇಸ್ಟು, ಇವ್ರು ಕಾರ್ಪೇಚ್ ಎಷ್ಟು ಹಾಕ್ಯಾರ, ಇದ್ರ ಮ್ಯಾಗ ಲಾಂಬಿ ಏನು ಹಾಕಿಲ್ಲ ಇವರು. ಏನು ಈ ಕಾರ್ಪೇಚ್ ಹಾಕಿ ಇದ್ರ ಮ್ಯಾಗ ಲಾಂಬಿ ಹಾಕಂಗಿಲ್ಲ ಇವರು, ಡೈರೆಕ್ಟಾಗಿ ಪೇಂಟ್ ಮಾಡಿಬಿಡ್ತಾರೆ. ಇವಾಗ ಎಲ್ಲೆಲ್ಲ ಆಗಿತ್ತಲ್ಲ ಅಲ್ಲೆಲ್ಲ ಹಾಕಿದ್ದಾರೆ ಕಾರ್ಪೇಚ್. ಅವು ಪೇಂಟರ್ ಹಾಕಿಲ್ಲ, ಪೇಂಟರ್ ಅವ್ನ ಕೈಯಾಗ ಕೆಲಸ ಮಾಡ್ತಾನಲ್ಲ ಆ ಹುಡುಗ ಹಾಕ್ಯಾನ. ಇಲ್ಲಿ ಬಿಟ್ಟ ನೋಡಲ್ಲಿ, ಏನು ಸರಿಯಾಗಿ ಹಾಕಿಲ್ಲ, ಹಾಕಿಸ್ಬೇಕು. ಇಲ್ಲೆಲ್ಲ ಮೇಲೆ ಆಗೈತಿ. ಯಾಕೆ ಪೇಂಟಿಂಗ್ ಮಾಡೋದು ನಿಲ್ಲಿಸಿದ್ವು ಅಂದ್ರೆ ಇವತ್ತು ಅವತ್ತು ಪೇಂಟ್ ಮಾಡ್ತಿದ್ದಾವ ನಾ ಅವ ಏನಂದಿದ್ದ, ಇವಾಗೇ ನೋಡಿದಾರಲ್ಲ ಇದು ಕಲರ್ ಬ್ಲ್ಯಾಕ್ನಾಗ ಹೊಡೆದಾರಲ್ಲ, ಇದು ಏನಾಗೈತೆ ಅಂದ್ರೆ ನನಗೆ ಇದು ಬೇಡ ಅಂತ ಹೇಳಿದೆ. ಕಂಟೈನರ್ ಮೇಲೆ ಇದು ಬೇಡ, ನಮಗೆ ವೈಟ್ ಕಲರ್ ಬೇಕು ಅಂತ ಹೇಳಿದೆ. ವೈಟ್ ಕಲರ್ ಯಾಕಪ್ಪ ಅಂದ್ರೆ ಇದು ಫ್ರಿಜ್ ಕಂಟೈನರ್, ಟೆಂಪ್ರೇಚರ್ ಬಿಸಿಲು ಜಾಸ್ತಿ ಬೇಗನ ಹೀಟ್ ಆಗುತ್ತೆ ಮ್ಯಾಗ ಪ್ಲಾಟ್ಫಾರ್ಮ್. ಅದಕ್ಕೋಸ್ಕರ ಯಾವುದೇ ಅಲ್ಲಿ ಎ ಸಿ ಕಂಟೈನರ್ ಜಾಸ್ತಿ ಆಲ್ಮೋಸ್ಟ್ ವೈಟೇ ಮಾಡಿಸ್ತಾರೆ, ಈ ಥರ ಮಾಡ್ಸಂಗಿಲ್ಲ, ಈ ಥರ ಕಲರ್ ಬೇರೆ ಬೇರೆ ಮಾಡ್ಸಂಗಿಲ್ಲ. ಯಾಕಂದ್ರೆ ಫುಲ್ ವೈಟ್ ವೈಟ್ ಏನಂದ್ರೆ ಬಿಸಿಲಲ್ಲಿ ಜಾಸ್ತಿ ಇದು ಆಗಂಗಿಲ್ಲಲ್ಲ, ಅದಕ್ಕೋಸ್ಕರ ವೈಟ್ ಮಾಡಿಸ್ತಾರೆ. ಈ ಮೊದ್ಲಿಗೂ ವೈಟೇ ಇತ್ತು, ಅದಕ್ಕೋಸ್ಕರ ಇವಾಗ ನಾನು ಮಾತಾಡಿದ ಪೇಂಟ್ರ್ನವನು ಆಗಲ್ಲಣ್ಣ, ಈಗೇನು ಪೇಂಟ್ ಮಾಡಿದೆ ಅಷ್ಟು ಪದೇ ಪದೇ ನಾವು ಪೇಂಟ್ ಮಾಡೋಕ್ಕಾಗಲ್ಲ ಅಂತಂದರು. ಮತ್ತು ಅವ್ರ ಓನರ್ಗೆ ಮಾತಾಡಿದೆ, ಅಣ್ಣ ನೀವು ಮೊದ್ಲೇಕ ನಂಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ, ನಾನು ಕೇಳ್ದೇನೆ ನೀವು ಮೊದ್ಲೇಕ ವೈಟ್ ಇದ್ದರೆ ವೈಟ್ ಹೊಡಿಬೇಕಿತ್ತು, ನೀವು ಬೇರೆ ಹೊಡೆದಿರಿ, ಇವಾಗ ಏನು ಮಾಡೋದು ಅಂತ ಹೇಳಿದೆ. ಇಲ್ಲ ಆಯಿತು ನಾವು ಮಾಡಿಸ್ಕೊಡ್ತೀನಿ ಅಂತ ಹೇಳ್ದೆನ. ಅದಕ್ಕೋಸ್ಕರ ಇವಾಗ ಓನರ್ ಇಲ್ಲ, ಅವ್ರು ಪೇಂಟ್ರ್ನವನು ಇಲ್ಲ, ಪೇಂಟ್ರ್ನವ್ನು ಕೈಯಂಗೆ ಕೆಲಸ ಮಾಡೋನು ಹುಡುಗ ಇದಾನ. ಅದಕ್ಕೋಸ್ಕರ ಆ ಹುಡುಗ ಬೇಡ, ನಾನೇ ನಾಳೆ ಬಂದು ಮಾ ಅವನೇ ಹೊಡ್ಕೊಡ್ತಾನಂತ, ಪೇಂಟ್ರ್ ಬಾಯವನು ಕೆಲಸ ಮಾಡಿಕೊಡ್ತಾನಂತ. ಅದಕ್ಕೋಸ್ಕರ ಇವಾಗ ಪೇಂಟಿಂಗ್ದು ಕೆಲಸ ಸ್ಟಾಪ್ ಆಯಿತು. ಇವಾಗ ಮತ್ತೇನು ಮಾಡಿದ್ವಪ್ಪ ಅಂದ್ರೆ ಕೆಲಸ ತಳಗಡೆಯಿಂದ ಎ ಸಿದು ಮೊನ್ನೆ ಎ ಸಿ ಕೆಲಸ ಎಲ್ಲ ಮಾಡಿಸಿದ್ವಲ್ಲ, ಗ್ಯಾಸು ಲೀಕ್ ಆಗ್ತಾಯಿದೆ ಇದು. ಅಂದರೆ ಗ್ಯಾಸ್ ಅವರು ಗ್ಯಾಸ್ ತುಂಬಿರ್ತಾರಲ್ಲ, ಆ ಗ್ಯಾಸ್ ಒಳಗಡೆ ನಿಲ್ತಾ ಇಲ್ಲ ಇದು. ಮೊನ್ನೆ ಸ್ಟಾರ್ಟ್ ಮಾಡಿದ್ವಿ ಇಂಜನ್, ಇದನ್ನು ಸ್ಟಾರ್ಟ್ ಮಾಡಿದಾಗ ಟೆಂಪ್ರೇಚರು ಮೈನಸ್ಸು ಆಗತ್ತಿಲ್ಲ, ಪ್ಲಸ್ಸೂ ಆಗತ್ತಿಲ್ಲ, ಹಂಗೆ ನಿಂತು ಬಿಟ್ಟೈತಿ. ಅದಕ್ಕೋಸ್ಕರ ಅವ್ರನ್ನ ಕೇಳಬೇಕು, ಕೇಳ್ಕೊಂಡು ಏನಾಗೈತೆ ಸಮಸ್ಯೆ ಇದೆ ಅಂದ್ರೆ ಒಂದು ದೀಡ್ ತಿಂಗಳಾಯ್ತು ನಿಂತು, ಅದಕ್ಕೋಸ್ಕರ ಆಗಿದೆಯೋ ಏನೋ ಗ್ಯಾಸ್ ಖಾಲಿಯಾಗಿ ಆಗಿದೆ ಅಂತ ಗೊತ್ತಿಲ್ಲ. ಒಂದು ಸತಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿಕೊಂಡು ನೋಡ್ಬೇಕು.
ವೈರಿಂಗ್ ಎಲ್ಲ ಎಕ್ಸ್ಟ್ರಾ ಇತ್ತು, ಎಲ್ಲ ವೈರಿಂಗ್ ಎಲ್ಲ ಫ್ರಿಜ್ ಕಂಟೈನರ್ ವೈರಿಂಗ್ ಎಕ್ಸ್ಟ್ರಾ ಇತ್ತು. ಒಂದು ಎರಡು ಮೂರು ವೈರ್ ಉಳಿದಿದ್ದು ವೇಸ್ಟೇಜ್ ಹಾಗೆ ಇದು, ಅದನ್ನೆಲ್ಲ ತೆಗೆದು ಹೋಗಿದ್ದೀವಿ ಇವಾಗ. ಅಂದರೆ ನಾನೇ ಮಾಡಿದ್ದೆ ವೈರಿಂಗ್, ನಾನು ಗೊತ್ತೇ ಆಗಲಿಲ್ಲ. ಅವ್ನು ಹೇಳ್ದ ಅದೇ ಅಣ್ಣ ಅದ್ರದ್ದು ಇದ್ರದ್ದು ಬೇಡ ತೆಗಿಬೇಡ ಅಂತಂದರು. ನಾನು ಇವಾಗ ತೆಗೆದು ಹಾಕ್ಬಿಟ್ಟಿನಿ ಎಲ್ಲ ಎಕ್ಸ್ಟ್ರಾ ವೈರ್ ಇದ್ದಿದ್ದೆಲ್ಲ. ಇವಾಗ ಇನ್ನೊಂದು ಎಕ್ಸ್ಟ್ರಾ ಐತಿ, ಇದು ಒಂದು ಎಕ್ಸ್ಟ್ರಾ ತೆಗಿಬೇಕು. ನಾಳೆ ನೋಡಿದ್ರೆ ಆಯಿತು, ಇದು ಒಳಗಡೆ ತೆಗಿಬೇಕು. ಇದು ಜಿ ಪಿ ಆರ್ ಎಸ್ಸಿಂದಂತ ಎಕ್ಸ್ಟ್ರಾ ಫಿಟ್ ಮಾಡೋಂದ್ರೆ fridge container G P R S ಇರುತ್ತಲ್ಲ, ಅದ್ರ ವೈರ್ ಅಂತ ಇದು. ಜಿ ಪಿ ಆರ್ ಎಸ್ ಎಲ್ಲ ತೆಗೆದು ಹೋಗಿದ್ಬಿಟ್ಟು ಜಿ ಪಿ ಆರ್ ಎಸ್ ಎಲ್ಲಿದಕ್ಕೆ ಈಗ ಎಲ್ಲ ನಮ್ಮ ಮಾಲಕರು ಹೊಸ ಜಿ ಪಿ ಆರ್ ಎಸ್ ಕುಂದಿರ್ಸ್ತಾರೆ ಇವಾಗ. ಇದಕ್ಕೆ ಡೀಸೆಲ್ ಟ್ಯಾಂಕ್ ಸೆನ್ಸರು ಮತ್ತು ಅದು ಗಾಡಿ ಜಿ ಪಿ ಆರ್ ಎಸ್ ಎರಡು ಕುಂದಿರ್ಸ್ತಾರೆ ಹೊಸದಾಗಿ. ಅದೆಲ್ಲ ಹಳೇದೆಲ್ಲ ತೆಗೆದ್ಬಿಟ್ಟಿವಿ. ಇಲ್ಲೊಂದು ಅಡ್ಡ ವೈರ್ ಇತ್ತು, ಅದನ್ನು ತೆಗೆದು ಹೋಗಿದ್ಬಿಟ್ಟಿವಿ. ವೈರ್ ಏನು ಜಾಸ್ತಿ ಕಾಣ್ತಾ ಇಲ್ಲ. ಇನ್ನು ಒಳಗಡೆ ಎಲ್ಲ ಟ್ಯಾಗ್ ಹಾಕ್ಬೇಕು ಇವಾಗೆಲ್ಲ ವೈರ್ಗೆಲ್ಲ. ಟ್ಯಾಗ್ ಹಾಕಿದರೆ ಒಳಗಡೆ ಫಿಟ್ಟಿಂಗ್ ಆಗಿಬಿಡ್ತವೆ ಎಲ್ಲ ಕಡೆ. ಮತ್ತು ನೆಕ್ಸ್ಟ್ ಇವಾಗೆಲ್ಲ ಮೀಟ್ರದೊಂದು ಕಂಡೀಷನ್ ಐತೆ. ಇದು ಇನ್ನೊಂದು ಏನಪ್ಪ ಅಂದ್ರೆ, ಇದು ಇಂಡಿಕೇಟರ್ ಇದರಲ್ಲಿ ಅನ್ನಲ್ಲ, ಇನ್ ಫೋರ್ ಇದು ಏನೋ ಹೋಗಿದೆ ಅಂತ. ಅದಕ್ಕೆ ಅವರು ಮೊದಲೇಕಿನೂ ಇದರಲ್ಲೇ ಫಿಟ್ ಮಾಡ್ಯಾರ ಇಂಡಿಕೇಟರ್ದು. ಈ ಥರ ಸೈಡ್ಲಿಗ ಸೆಂಟ್ರ್ ಮಾಡಿದ್ರೆ ಆಫ್ ಆಗುತ್ತೆ, ಈ ಕಡೆ ಮಾಡಿದ್ರೆ ರೈಟಿಗೆ, ಈ ಕಡೆ ಮಾಡಿದ್ರೆ ಲೆಫ್ಟ್. ಈ ಥರ ಸಿಸ್ಟಮ್ ಬಟನ್ ಮೊದಲೇಕಿನೂ ಫಿಟ್ಟಿಂಗೇ ಐತದ. ಇವಾಗ ಗಾಡಿಗಿಂತ ಇವ್ರು ಏನು ತೊಗೊಂಡ್ರೆ ಇದಕ್ಕಿಂತ ಮುಂಚೆಗೆ, ಅದಕ್ಕಾಗಿ ಇವರು ನಾವು ಇದನ್ನು ಇದು ಕಾಸ್ಟ್ಲಿ ಇದೆ, ಇದು ಒಂದು ಹದಿನೈದು ನೂರು ಚಿಲ್ಲರ್ ಬೀಳುತ್ತೆ. ಆ ಗಾಡಿಗೆಲ್ಲ ಹಾಕ್ಸಿದ್ವಿ, ಇವಾಗ ಗಾಡಿಗೆ ಹಾಕಿಸ್ಬೇಕಂತ ಮಾಡಿದ್ವಿ. ಇವಾಗ ಸದ್ಯಕ್ಕೆ ನಡೀತಾ ಇದೆ, ನಡೆಸಲಿ, ಮುಂದೆ ನೋಡಿದ್ರೆ ಆಯ್ತು ಅಂತಂದು ಬಿಟ್ಟಿವಿ. ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ನಾಲ್ಕು ಗಂಟೆ ಆಯಿತು. ನಾನು ಊಟ ಮಾಡೋಕೆ ಹೋಗಲಿಲ್ಲ. ಸೊ ಕೆಲಸ ಮಾಡಿಸ್ತಾ ಇದ್ವಿ. ಕೆಲಸ ಏನಪ್ಪ ಅಂದ್ರೆ, ನಾನು ಎಲ್ಲ ಚೆಕಿಂಗ್ ಮಾಡಿ ಮಾಡಿ ಲಾಸ್ಟಿಗೆ ಒಂದಿಷ್ಟು ನಮ್ಮದು ಗಾಡಿದು ಎಲ್ಲೆಲ್ಲಿ ಕ್ರಾಕ್ ಬಿಟ್ಟಿತ್ತಲ್ಲ, ಕ್ರಾಕ್ ಅಂದರೆ ಕಟ್ಟಾಗಿತ್ತು, ನೋಡಿದ್ದಿಲ್ಲ, ನಾನು ನೋಡಿದ್ದಿಲ್ಲ, ಅವರು ನೋಡಿದ್ದಿಲ್ಲ, ಅವ್ರಿಗೂ ಕಂಡಿಲ್ಲ, ನನಗೂ ಕಂಡಿಲ್ಲ. ಲಾಸ್ಟಿಗೆ ತಳಗಡೆ ಎಲ್ಲ ನೋಡಿದ ಮೇಲೆ ಗೊತ್ತಾಯಿತು ಇಲ್ಲಿ ಇಲ್ಲೆಲ್ಲ ಕ್ರಾಕ್ ಇದೆ, ಎಲ್ಲ ಹೋಗಿದೆ ಅಂತಂದು. ಮತ್ತು ಅವ್ರಿಗೆ ಹೇಳಿ ವೆಲ್ಡಿಂಗ್ ಮಾಡಿಸ್ತಾ ಇದ್ದೀನಿ ಇವಾಗ. ಮೇನ್ ಫೌಂಡೇಶನ್ ಸಪೋರ್ಟ್ ಇರುತ್ತಲ್ಲ, ಫೌಂಡೇಶನ್ ಸಪೋರ್ಟ್ ಈ ಕಡೆ ಮತ್ತು ಆ ಕಡೆ ಎರಡೂ ಕಡೆ ಕಟ್ಟಾಗಿತ್ತು. ಇವೆಲ್ಲ ವೆಲ್ಡಿಂಗ್ ಮಾಡಿಸಿದ್ವಿ. ಮತ್ತು ಇಲ್ಲಿ ಮುಂದ್ಗಡೆ ಕ್ಯಾಬಿನ್ ಫೌಂಡೇಶನ್ ಇದು ಇದು ಹೋಗಿತ್ತು, ಇದನ್ನು ವೆಲ್ಡಿಂಗ್ ಮಾಡಿಸಿದ್ವಿ. ಈಗ ವಾಪಸ್ಸು ಯಾವುದೇ ಅದು ಕಂಡಿಲ್ಲಲ್ಲ ವಾಪಸ್. ಇವಾಗೆಲ್ಲ ಫುಲ್ ಒಂದು ಸತಿ ಫುಲ್ ಸ್ಕ್ಯಾನ್ ಮಾಡ್ದಂಗೆ ಮಾಡಿಬಿಟ್ಟಿವಿ ಎಲ್ಲ ಕಡೆ, ಎಲ್ಲ ಕಡೆ ಇದ್ದಿದ್ದೆಲ್ಲ ಸಿಕ್ಕೈತಿ. ಇವಾಗ ಅಷ್ಟು ಕಂಪ್ಲೀಟ್ ಆಯಿತು. हो गया। इसका अड़ा था ना ये लाइनिंग
क्या आ रहा था लेने उधर भी खा के था।
उधर भी कहता।
तभी इतना भरना पड़ा।
ಫ್ರೆಂಡ್ಸ್, ಇವತ್ತಂತೂ ಇಷ್ಟು ಕೆಲಸ ಆಯಿತು. ಬನ್ನಿ, ಇವಾಗ ನಮ್ದೇನು ಕೆಲಸ ಇಲ್ಲ, ಸೊ ಮತ್ತೆ ನಾಳೆ ಬರೋಣಂತ.